ಕಣ್ಣಲ್ಲೇ ಕಣ್ಣಲ್ಲೇ.
ಬಾರಿ ಸೆರಗು ಅದೊಂದು ಕಲ್ತ್ಕೋಬೇಕು ಬರುತ್ತೆ. ಸೆರಗು ಸೀರೆ ಜಾಸ್ತಿ ಉಡಲ್ವಲ್ಲ.
ಏನೇನೋ ನೋಡ್ಕೊಂಡು ಕುತ್ಕೊಂಡಿರ್ತೀರ, ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಕಾಗಿರೋದು.
ತಡಿ ತಡಿ.
ಆರಾಮಿದ್ದೀರಮ್ಮ?
ಇದಮ್ಮ.
ಮುಯಿ ಕೊಟ್ಟು ಊಟ ಮುಗಿಸ್ಬೇಕು.
ಸಾಕು ಬಿಡು.
ಆಫ್ ಮಾಡು. ಸಾಕು. ಒಂಚೂರು ನೀರೆಲ್ಲ ಬಿದ್ದೈತೆ ದೇವ್ರ ಮೇಲೆ, ಒರ್ಸೋದು ಬಿಟ್ಟಿದ್ದೀನಿ.
ಎಲ್ಲಿ? ದೇವ್ರ ಮೇಲೆ.
ಒರ್ಸೋದು ಬಿಟ್ಟಿನಿ, ಎಡಿಟ್ ಮಾಡಬೇಕು. ಸಾಕು, ಒಂದೇ ಒಂದು.
ಗಾಯ್ಸ್, ಇದೇನು ಗೊತ್ತಾ? ಹಲಸಿನಕಾಯಿ ಬೀಜ ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿದ್ದೀನಿ. ಹಲಸಿನಕಾಯಿ, ಹೆಸರು ಕಾಳು, ಬೇಳೆ ಹಾಕಿ ಪಲ್ಯ, ಇದ್ರ ಕಟ್ಟಿಗೆ ಬಸ್ಸಾರು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಗ. ಹೇಗಿದ್ದೀರಲ್ಲ? ನಾನು ಮೊನ್ನೆ ಮದುವೆಗೆ ಹೋಗಿದ್ನಲ್ವಾ, ಆವಾಗ ಓಲೆ ಜುಮ್ಕಿ ಹಾಕ್ಕೊಂಡಿದ್ದೆ. ಅದಕ್ಕೆ ಅದನ್ನು ಬಿಚ್ಚಿದ್ದು ಮತ್ತೆ ಬೇರೆ ಹಾಕ್ಕೊಂಡಿಲ್ಲ. ನನಗೆ ಒಂದು ಗುಡ್ ನ್ಯೂಸ್ ಏನಂದರೆ, ನಮ್ಮ ಮನೆಯವರು ಇಲ್ಲೇ ಬರ್ತಾಯಿದ್ದಾರೆ ನನ್ನ ಜೊತೆನೇ ಇರೋಕ್ಕೆ. ಅವ್ರಿಗೆ ನಿಂತ್ಕೊಂಡೇ ಕೆಲಸ ಮಾಡ್ತಾರಲ್ವ ನಮ್ಮ ಮನೆಯವರು. ಡಾಕ್ಟ್ರು ನಿಂತ್ಕೊಂಡೇ ಕೆಲಸ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಅವ್ರಿಗೆ ವೆರಿಕೋಸ್ ವೇನ್ ಇರೋದ್ರಿಂದ ಹಾಗಾಗಿ ಅವರು ಇಲ್ಲೇ ನನ್ನ ಜೊತೆಲೇ ಇರೋಕ್ಕೆ ಬರ್ತಾಯಿದ್ದಾರೆ. ನಾನು ಮೊದಲಿಂದನೂ ಅವರಿಗೆ ಹೇಳ್ತಾಯಿದ್ದೆ, ಇಲ್ಲೇ ಬಂದ್ಬಿಡು, ಇನ್ನೆಷ್ಟು ವರ್ಷ ಬದುಕಿರೋದಕ್ಕೆ, ಇಲ್ಲೇ ಜೊತೆಗಿರೋಣ ಅಂತ. ಅವರೇ ಕೇಳ್ತಿರ್ಲಿಲ್ಲ. ಈಗಷ್ಟೇ ಯೋಗ ಮಾಡಿದೆ, ಪೂಜೆ ಮಾಡಿ ಮೊದಲು ಯೋಗ ಮಾಡಿದೆ, ಆಮೇಲೆ ಪೂಜೆ ಮಾಡಿದೆ. ಇವತ್ತು ಫ್ರೈಡೇ ಅಲ್ವಾ, ಹಾಗಾಗಿ ಹಾಗೆ ನಮ್ಮ ಮನೆಯವರು ಇಲ್ಲೇ ಬರ್ತಾಯಿದ್ದಾರೆ. ನಾನು ಅವ್ರ ಹತ್ರ ಹೇಳ್ಕೊತಿದ್ದೆ ಯಾವಾಗಲೂ, ಎಷ್ಟು ವರ್ಷ ಬದುಕಿರೋದಕ್ಕೆ ಒಟ್ಟಿಗೆ ಇರೋಣ ಅಂತ, ಇಲ್ಲೇ ಏನಾದರೂ ಕೆಲಸ ಮಾಡು ಅಂತ ಹೇಳ್ತಾಯಿದ್ದೆ. ಈಗ ಅವರು ಬರ್ತಾಯಿದ್ದಾರೆ. ಇಷ್ಟು ವರ್ಷ ನಾವೆಲ್ಲ ಇರ್ತವೆ ಅಂತ ಕಾಣುತ್ತೆ. ಇಷ್ಟು ವರ್ಷ ನಾವು ಅವರೊಂದು ಕಡೆ ನಾವೊಂದು ಕಡೆ ಎಲ್ಲ ಬೇರೆ ಬೇರೆಯಾಗಿರಬೇಕು ಅನ್ನೋದು ಇರುತ್ತೆ ಅನಿಸುತ್ತೆ. ಅದರಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನಾನೇನು ಜಗಳ ಗಂಟೆ ಅಲ್ಲ, ನಾನು ಒಂದು ಬುದ್ಧಿವಾದ ಹೇಳೋದಾದರೂ ಆಯಿತು, ಏನೇ ಆದರೂ ಆಯಿತು, ಎಷ್ಟು ಕೂಲಾಗಿ ಹೇಳ್ತೀನಿ ಗೊತ್ತಾ? ಆದರೆ ಅವರೇ ಅದನ್ನು ತಗೊಳ್ಳಲ್ಲ. ನಾನು ಜಗಳ ಗಂಟೆ ಎಲ್ಲ, ಒಬ್ಬರು ಮನಸ್ಸು ನೋಯ್ಸೋಕ್ಕೆ ಇಷ್ಟಪಡಲ್ಲ, ಸುಮ್ಮ ಸುಮ್ಮನೆ ಕೆದಕಕ್ಕೆ ಇಷ್ಟಪಡಲ್ಲ. ಬೇರೆಯವ್ರ ಖುಷಿ ನೋಡಿ ಖುಷಿ ಪಡ್ತೀನಿ. ನಾನೇನೇ ಒಂದು ಕೋಟನ್ನು ಬರೆಯೋದಾದರೂ ಆಯಿತು, ನನ್ನ ಇನ್ಸ್ಟಾಗ್ರಾಮ್ ಬಯೋನಲ್ಲಿ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಬರೆಯೋ ಕೋಟ್ ಇದೆಯಲ್ಲ, ಅದು ನಾಲ್ಕು ಜನ ತಿಳ್ಕೊಳ್ಳಿ, ಒಳ್ಳೆಯದಾಗಲಿ ಅಂತ ಬರಿತೀನಿ ಹೊರತು ಯಾರನ್ನು ನೋಯಿಸೋ ಉದ್ದೇಶ ನನಗಿಲ್ಲ. ಒಬ್ರಿಗೆ ಒಳ್ಳೆಯದಾಗಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ನಾನು ಅಲ್ಲಿ ಇಲ್ಲಿ ತಂದಿಕ್ಕೋದು, ಒಬ್ಬರನ್ನ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗೋದು, ಈ ಬುದ್ಧಿ ಎಲ್ಲ ನನಗಿಲ್ಲ. ನನಗೆ ಸೈಲೆಂಟ್ ವಾತಾವರಣ ಇರಬೇಕು. ಮನೇಲಿ ಹೆಣ್ಮಕ್ಳು ಯಾವಾಗಲೂ ನಗ್ನಗ್ತಾ ಇರಬೇಕಂತೆ, ಕೆಟ್ಟ ಕೊಳಕ ಮಾತಾಡಬಾರ್ದಂತೆ, ಮನೇಲಿ ಜಗಳ ಮಾಡಬಾರ್ದಂತೆ. ಆಗ ಲಕ್ಷ್ಮಿ ನೆಲೆಸ್ತಾಳೆ. ಹಂಗಾಗಿ ನಮ್ಮ ಮನೇಲಿ ನನಗೆ ಜಗಳ ಗಿಗಳ ಅಂದರೆ ಆಗಲ್ಲ. ನಮ್ಮ ಮನೆಯವ್ರಿಗೆ ನಾನು ಏನೇ ಹೇಳಬೇಕಾದ್ರೂ ಅಷ್ಟು ಒಂದು ಮಗುಗೆ ಹೇಳೋ ಥರ ನಾನು ಹೇಳ್ತೀನಿ. ನಂಗೆ ಜಗಳ ದುಂಬಿ ಇವೆಲ್ಲ ನನಗೆ ಇಷ್ಟ ಆಗಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ನಾನು ಒಂದ್ಸರಿ ವೀಡಿಯೋ ಮಾಡ್ತೀನಿ. ಇನ್ನೊಂದೇನು ಗೊತ್ತಾ ಗೈಸ್, ಶ್ವಾಸಕೋಶದ ಸಮಸ್ಯೆಗೆ ನನಗೂ ಸ್ವಲ್ಪ ಒಂದೊಂದು ಸರಿ ಬ್ರೀತಿಂಗ್ ಪ್ರಾಬ್ಲಮ್ ಬರ್ತಾಯಿರುತ್ತೆ. ಅದಕ್ಕೆ ಯಾವ ಎಕ್ಸಸೈಸ್ ಮಾಡಬೇಕು ಅಂತ ನೆಕ್ಸ್ಟು ಅದನ್ನು ತೋರಿಸ್ತೀನಿ. ನಾಳೆ ಇವತ್ತು ಸ್ಪೆಕ್ಟ್ ಇಸ್ಕೊಂಬರಕ್ಕೆ ಹೋಗಬೇಕಿತ್ತು, ಸ್ಪೆಕ್ಟ್ ಇಸ್ಕೊಂಡಿಲ್ಲ. ಮತ್ತು ನನಗೆ ಮೂಳೆ ಎಲ್ಲ ಪೇಯ್ನ್ ಆಗ್ತಿತ್ತಲ್ಲ, ಅದಕ್ಕೂ ಕೂಡ ನಾನು ನಾಳೆ ಡಾಕ್ಟ್ರ್ ಶಾಪಿಗೆ ಹೋಗಬೇಕು. ಇಲ್ಲಿನ ನೀರಿಗೆ ನನ್ನ ಸ್ಕಿನ್ನೆಲ್ಲ ಸ್ವಲ್ಪ ಬ್ರೈಟ್ ಆಗಿದೆ. ನಾನು ಆ್ಯಕ್ಚುಲಿ ಏನೂ ಸ್ಕಿನ್ ಕೇರ್ ಏನೂ ಮಾಡ್ತಾಯಿಲ್ಲ, ಆದರೂ ನನ್ನ ಸ್ಕಿನ್ನೆಲ್ಲ ಬ್ರೈಟ್ ಆಗಿದೆ ಇಲ್ಲಿನ ನೀರಿಗೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.